ಪ್ರಿಯ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಗಿಫ್ಟ್ ಕಾರ್ಡ್ಗಳು. ಅನ್ಯೂಸ್ಡ್ ಗಿಫ್ಟ್ ಕಾರ್ಡ್ಗಳನ್ನ ಯಾವ ಥರ ಪ್ಲಾಟ್ಫಾರ್ಮಲ್ಲಿ ಸೆಲ್ ಮಾಡಬೇಕು ಮತ್ತು ಕಡಿಮೆ ದುಡ್ಡಿಂದ ಯಾವ ಥರ ಬೈ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಇವಾಗ ನೀವೇನು ಅಪ್ಲಿಕೇಶನ್ ನೋಡ್ತಾ ಇದ್ದೀರಾ, ಫಸ್ಟ್ ಆಫ್ ಆಲ್ ಇದು ಹೊಸ ಅಪ್ಲಿಕೇಶನ್ ಏನಲ್ಲ. ಹಿಂದಿಯಲ್ಲಿ ಈಗಾಗಲೇ ಈ ಅಪ್ಲಿಕೇಶನ್ ಬಗ್ಗೆ ಸಾವಿರಾರು ವೀಡಿಯೋಗಳು ಇದೆ. ನಮ್ಮ Kannada ದವ್ರಿಗೂ ಕೂಡ ಗೊತ್ತಾಗಲಿ ಅನ್ನೋ ಕಾರಣದಿಂದ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದೇ ಬ್ರ್ಯಾಂಡ್ ಗಿಫ್ಟ್ ಕಾರ್ಡ್ ಇರ್ಬೋದು, ಬಟ್ ನಿಮಗೆ ಆ ಗಿಫ್ಟ್ ಕಾರ್ಡ್ನ ಯೂಸ್ ಮಾಡೋದಕ್ಕೆ ಇಷ್ಟ ಇರೋದಿಲ್ಲ, ನಿಮಗೆ ಹಣದ ಅವಶ್ಯಕತೆ ಇರುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ ಅಮೆಝಾನ್ ಗಿಫ್ಟ್ ಇದೆ, ಗಿಫ್ಟ್ ಕಾರ್ಡ್ ಇದೆ ಅಂತಲೇ ಅಂದ್ಕೊಳ್ಳಿ. ನಿಮ್ಮ ಹತ್ರ ಅಮೆಝಾನ್ದು 100 ರೂಪಾಯಿದೊಂದು ಗಿಫ್ಟ್ ಕಾರ್ಡ್ ಇದ್ದರೆ ಅದನ್ನು ನೀವು ಅಮೆಝಾನ್ ಪ್ಲಾಟ್ಫಾರ್ಮಲ್ಲೇ ಹೋಗಿ ಸೆಲ್ ಮಾಡೋದಕ್ಕೆ ಆಗೋಲ್ಲ, ಅವ್ರು ತಗೊಳ್ಳೋದು ಇಲ್ಲ. ಸೊ ಇಂಥ ಸಿಚುಯೇಷನಲ್ಲಿ ನೀವು ಏನು ಮಾಡಬೇಕಪ್ಪ ಅಂದರೆ, ಇಂಥ ಒಂದು ಪ್ಲಾಟ್ಫಾರ್ಮ್ಗೆ ಬಂದು ಗಿಫ್ಟ್ ಕಾರ್ಡ್ಗಳನ್ನ ಸೆಲ್ ಮಾಡಬೇಕಾಗುತ್ತೆ. ಸೆಲ್ ಅಂದರೆ 100 ರೂಪಾಯಿ ಗಿಫ್ಟ್ ಕಾರ್ಡ್ನ 100 ರೂಪಾಯಿಗೆ ಮಾರೋದಕ್ಕಾಗೋಲ್ಲ, ಸ್ವಲ್ಪ ಕಡಿಮೆ ದುಡ್ಡು ಮಾರಬೇಕಾಗಿ ಬರುತ್ತೆ. ಕಡಿಮೆ ಅಂದರೆ ಎಷ್ಟಕ್ಕಪ್ಪ ಅಂದರೆ ಅದು ನಿಮ್ಮ ಇಷ್ಟ, 1 ರೂಪಾಯಿ ಕಡಿಮೆಗಾದರೂ ಮಾರ್ಬೋದು. ನೋಡಿ, ಇಲ್ಲೊಬ್ಬ 500 ರೂಪಾಯಿ ಗಿಫ್ಟ್ ಕಾರ್ಡ್ನ 497 ರೂಪಾಯಿಗೆ ಮಾರ್ತಾ ಇದ್ದಾನೆ. ಇಲ್ಲೊಬ್ಬ 1000 ರೂಪಾಯಿ, ಸಾರಿ, 10,000 ರುಪೀಸ್ ಗಿಫ್ಟ್ ಕಾರ್ಡ್ನ 9,940 ರೂಪಾಯಿಗೆ ಮಾರ್ತಾ ಇದ್ದಾನೆ. ಏನಕ್ಕೆ ಇಷ್ಟು ಕಡಿಮೆಗೆ ಮಾರ್ತಾ ಇದ್ದಾರೆ ಅಂದರೆ, ಇವ್ರದ್ದು ವ್ಯಾಲಿಡಿಟಿ ಬಂದು ಇನ್ನೂ 1 ಇಯರ್ ತನಕ ಇದೆ. ಆಲ್ಮೋಸ್ಟ್ ಆಲ್ ಅಮೆಝಾನ್ದೆಲ್ಲ ಈ ಥರನೇ ಲಿಸ್ಟಿಂಗ್ಸ್ ಇರುತ್ತೆ. ನಿಮ್ಮದು ಕೂಡ ಯಾವ್ದಾದ್ರು ಇದ್ದರೆ ಇಲ್ಲಿ ಬಂದು ಮಾರಾಟ ಮಾಡ್ಬೋದು. ಬರೀ ಅಮೆಝಾನ್ ಒಂದೇನಾ? ಇಲ್ಲ, ಫ್ಲಿಪ್ಕಾರ್ಟ್ ಇದೆ. ನೋಡಿ, ತೋರಿಸ್ತೀನಿ. ಆಲ್ಮೋಸ್ಟ್ ಆಲ್ ಆನ್ಲೈನಲ್ಲಿ ನಾವು ಯಾವುದೆಲ್ಲ ಬ್ರ್ಯಾಂಡ್ ಯೂಸ್ ಮಾಡ್ತೀವಿ ಆ ಎಲ್ಲ ಬ್ರ್ಯಾಂಡ್ ಗಿಫ್ಟ್ ಕಾರ್ಡ್ಗಳು ಕೂಡ ಇಲ್ಲಿದೆ. ಮತ್ತು ನೀವು ಆರಾಮಾಗಿ ಬಂದು ಸೇಲ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಮಿಂತ್ರಾ ನೋಡಿ, ಇಲ್ಲಿ 500 ರೂಪಾಯಿ ಗಿಫ್ಟ್ ಕಾರ್ಡ್ ಇದೆ ಒಬ್ಬನ ಹತ್ರ. ಅದ್ರ ವ್ಯಾಲಿಡಿಟಿ ಇನ್ನೇನು ಮುಗಿತಾ ಇದೆ. I mean September 13, ಇವತ್ತು 3ನೇ ತಾರೀಕು ನಾನು ವೀಡಿಯೋ ಮಾಡ್ತಿರೋದು. ಅವನು 2% ಡಿಸ್ಕೌಂಟ್ಗೆ ಮಾರ್ತಾ ಇದ್ದಾನೆ. ಯಾರಾದರೂ ಬಂದು ಅದನ್ನು ಇಲ್ಲಿ ಪರ್ಚೇಸ್ ಮಾಡಿದ್ರೆ ಅವನ ಅಕೌಂಟ್ಗೆ ಇದರ ಮೇಲೆ ಪ್ಲಾಟ್ಫಾರ್ಮ್ ಫೀಸ್ ಅಂತ ಒಂದು 3ರಿಂದ 5% ಡಿಡಕ್ಟ್ ಮಾಡ್ತಾರೆ. ಅದು ಬ್ರ್ಯಾಂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಮಿಂತ್ರಾಗೆ ನನ್ನ ಪ್ರಕಾರ ಮ್ಯಾಕ್ಸಿಮಮ್ ಒಂದು 10% ಡಿಡಕ್ಟ್ ಮಾಡ್ಬೋದು. ಇನ್ನು ಉಳಿದ ಅಮೌಂಟು ತಕ್ಷಣ ನಿಮ್ಮ ಅಕೌಂಟ್ಗೆ ಬರುತ್ತೆ ಮಾರಾಟ ಆದ ತಕ್ಷಣ. ಈ ಥರ ನಿಮ್ಮ ಹತ್ರ ಯಾವುದೇ ಬ್ರ್ಯಾಂಡ್ ಗಿಫ್ಟ್ ಕಾರ್ಡ್ ಇದ್ದರೂ ಮಾರಾಟ ಮಾಡ್ಬೋದು. ನೋಡಿ, ಡಾಮಿನೋಸ್ ಪಿಜ್ಜಾದಲ್ಲಿ ಈಗಾಗಲೇ ಸಾಕಷ್ಟು ಆಫರ್ ಪ್ಲಾಟ್ಫಾರ್ಮ್ ಅವರೇ ಕೊಡ್ತಾ ಇದ್ದಾರೆ, ನಿಮಗೆ ಗೊತ್ತು. ಅದ್ರ ಜೊತೆಗೆ ನಿಮ್ಮ ಹತ್ರ ಗಿಫ್ಟ್ ಕಾರ್ಡ್ ಇದೆ ಅಂದರೆ, ಯೂಸ್ ಮಾಡಲ್ಲ ಅಂದರೆ ಬಂದು ಇಲ್ಲಿ ಸೆಲ್ ಮಾಡ್ಬೋದು, ಅಥವಾ ಇಲ್ಲಿಂದ ಪರ್ಚೇಸ್ ಕೂಡ ಮಾಡ್ಬೋದು ನೀವು. Up to 30% cash back ಅಂದರೆ ಯಾರೋ ಒಬ್ಬ 30% gift card, sorry, cash discount ಇಲ್ಲಿ ಕೊಟ್ಟಿದ್ದಾನೆ, ಅದರಿಂದನೇ ಅದು 30% ತೋರಿಸ್ತಾ ಇದೆ. ನೋಡೋಣ ಅವ್ನು ಯಾರಂತ. 8%, 14% ಕೊಟ್ಟಿದ್ದಾರೆ ಒಬ್ಬರು, 10% ಒಬ್ಬರು, 17% ಇಲ್ಲೊಬ್ಬರು ಡಿಸ್ಕೌಂಟು ಮಾರ್ತಾ ಇರೋದು ಪುಣ್ಯಾತ್ಮ. 17%, 65, 21%. ವಾವ್, ಇನ್ನು ಎಷ್ಟಿದೆಯಪ್ಪ ನೋಡಿ. ಇಲ್ಲಿ 100 ರುಪೀಸ್ ಗಿಫ್ಟ್ ಕಾರ್ಡ್ನ ಯಾರೋ ಒಬ್ಬ 30 ರುಪೀಸ್ ಡಿಸ್ಕೌಂಟ್ ಸೈಡ್ ರೇಟಲ್ಲಿ ಮಾರ್ತಾ ಇದ್ದಾನೆ. ಒಂದೊಂದು ಸಲ ಇದು 10,000 ರುಪೀಸ್ದು 30%, 40% ಇರುತ್ತೆ. ನೋಡಿ, ನೀವು ಎಷ್ಟು ದುಡ್ಡು ಉಳಿಸ್ಬೋದಂದರೆ ಡಾಮಿನೋಸ್ ಪಿಜ್ಜಾಗೆ ಆ ಶಾಪ್ಗೆ ಹೋಗುವಂಥವ್ರು ನೀವು ಆಲ್ಮೋಸ್ಟ್ ಆಲ್ 30-40% ದುಡ್ಡನ್ನ ಉಳಿಸ್ಬೋದು ಇಲ್ಲಿಂದ ನೀವು ಗಿಫ್ಟ್ ಕಾರ್ಡ್ ಪರ್ಚೇಸ್ ಮಾಡಿದ್ರೆ.
ಬೇರೆ ಬ್ರ್ಯಾಂಡ್ ಯಾವುದಿದೆ? ಬುಕ್ ಮೈ ಶೋ ಬುಕ್ ಮಾಡೋ, ಡೈರೆಕ್ಟಾಗಿ UPIಯಲ್ಲಿ ಬುಕ್ ಮಾಡೋದಕ್ಕಿಂತ ಇದರಲ್ಲಿ ನೀವು gift card 4% cash back ಸಿಗುತ್ತೆ. ಪಿಜ್ಜಾ ಹಟ್ಗೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಹೋಗ್ತಾರೆ ಬ್ಯಾಂಗ್ಳೂರಲ್ಲಿ ಇರುವಂಥವ್ರಂತೂ. ಇಲ್ಲಿ 40% ಡಿಸ್ಕೌಂಟ್ ಇರುವಂಥ ಒಂದು ಗಿಫ್ಟ್ ಕಾರ್ಡ್ನ ನೀವು ತಗೊಂಡು ಹೋದರೆ 500 ರೂಪಾಯಲ್ಲಿ ಆಲ್ಮೋಸ್ಟ್ ಆಲ್ ನಿಯರ್ ಟು 50%, 250 ರೂಪಾಯಿ ಉಳಿಸ್ಬೋದು ನೀವು. ಯಾಕೆಂದರೆ ಶಾಪಲ್ಲಿ ಬೇರೆ ನಿಮ್ಗೊಂದು 5% ಆಫರ್ ಕೊಡ್ತಾರೆ. ಸೊ ಈ ಒಂದು ಪ್ಲಾಟ್ಫಾರ್ಮ್ ಬಂದು ಕೇವಲ ಗಿಫ್ಟ್ ಕಾರ್ಡ್ಗಳನ್ನ ಸೆಲ್ ಮಾಡೋದಕ್ಕಲ್ಲ, ಬೈ ಮಾಡೋದಕ್ಕೂ ಕೂಡ ಉಪಯೋಗಿಸ್ಬೋದು. ನಿಮಗೆ ಡೌಟು ಈಗಾಗಲೇ ಕ್ಲಿಯರ್ ಆಗಿರುತ್ತೆ. ಯಾಕೆಂದರೆ ಇದರಲ್ಲಿ ಗಿಫ್ಟ್ ಕಾರ್ಡನ್ನು ಯೂಸ್ ಮಾಡದೇ ಇರುವಂಥವ್ರು, ಹಣ ಬೇಕಾಗಿರುವಂಥವ್ರು ಬಂದು ಡಿಸ್ಕೌಂಟ್ ರೇಟಲ್ಲಿ ಮಾರ್ತಾರೆ, ಮತ್ತು ಗಿಫ್ಟ್ ಕಾರ್ಡ್ನ ಪರ್ಚೇಸ್ ಮಾಡುವಂಥವ್ರು ಕಡಿಮೆ ದುಡ್ಡಲ್ಲಿ ಬಂದು ಬೈ ಮಾಡ್ತಾರೆ. ಸೊ ಇವೆರಡರ ಮಧ್ಯೆ ಪ್ಲಾಟ್ಫಾರ್ಮ್ ಸ್ವಲ್ಪ ಕಮಿಷನ್ ಅಂತ ದುಡ್ಡನ್ನ ಸ್ವಲ್ಪ ಡಿಡಕ್ಟ್ ಮಾಡ್ತಾರೆ. ಅದು ಮಿನಿಮಮ್ 5%ಇಂದ ಬ್ರ್ಯಾಂಡ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾರು ಜಾಸ್ತಿ ಪರ್ಚೇಸ್ ಮಾಡದೇ ಇರುವಂಥ ಬ್ರ್ಯಾಂಡ್ ಆದರೆ ಅಪ್ ಟು 30% ಕಮಿಷನ್ ಡಿಡಕ್ಟ್ ಮಾಡ್ತಾರೆ. ಅದಕ್ಕಿಂತ ಜಾಸ್ತಿ ಏನು ಮಾಡೋದಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಮೇಯ್ನ್ ಏನಪ್ಪ ಅಂದರೆ ಇದು ಒಂದು ಟ್ರಸ್ಟೆಡ್ ಪ್ಲಾಟ್ಫಾರ್ಮ್, ಹೊಸ ಅಪ್ಲಿಕೇಶನ್ ಏನಲ್ಲ, ಹಲವಾರು ವರ್ಷಗಳಿಂದ ಇದೆ. ಈಗಾಗಲೇ ಸುಮಾರು ಜನ ಇದ್ರ ಬಗ್ಗೆ ವೀಡಿಯೋ ಮಾಡಿದ್ದಾರೆ. ನಾನು Kannada ದಲ್ಲಿ ನೋಡಿದೆ, ಇದ್ರ ಬಗ್ಗೆ ಅಂಥ ವೀಡಿಯೋಸ್ ಏನು ಸಿಗಲಿಲ್ಲ. ಅದಕ್ಕೋಸ್ಕರ ನಾನೇ ಮಾಡ್ತಾಯಿದ್ದೀನಿ, ಜನಗಳಿಗೆ ಉಪಯೋಗ ಆಗಲಿ ಅಂತ. ನಿಮ್ಮ ಮನೆಗಳಿಗೆ ಗ್ರಾಸರಿ ಪರ್ಚೇಸ್ ಮಾಡ್ತೀರಾ ಮಂತ್ಲಿ, ಎಷ್ಟೊಂದು ಜನ ಜೆಪ್ಟೋ ಮತ್ತು ಬಿಗ್ ಬಾಸ್ಕೆಟಿಂದೆಲ್ಲ ಮಾಡ್ತಾರೆ. ನೀವು ಡೈರೆಕ್ಟಾಗಿ UPI payment ಮಾಡಿ ಗ್ರಾಸರಿನ ಪರ್ಚೇಸ್ ಮಾಡೋದಕ್ಕಿಂತ ಈ ಒಂದು ಪ್ಲಾಟ್ಫಾರ್ಮಲ್ಲಿ ಬಂದು ನೀವು ಫಸ್ಟು ಟೋಕನ್ ಅಂದರೆ ಸಾರಿ ಗಿಫ್ಟ್ ಕಾರ್ಡ್ನ ಪರ್ಚೇಸ್ ಮಾಡಿದ್ರೆ 10% ಕಡಿಮೆಗೆ ನಿಮಗೆ ಗಿಫ್ಟ್ ಕಾರ್ಡ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನೀವು 1000 ರೂಪಾಯಿ ಐಟಮ್ನ ಪರ್ಚೇಸ್ ಮಾಡೋರಾದರೆ 900 ರೂಪಾಯಿಗೆ ಇಲ್ಲಿ ಗಿಫ್ಟ್ ಕಾರ್ಡ್ ಸಿಗುತ್ತೆ ನಿಮಗೆ. ಸೊ ಅದನ್ನು ನೀವು ಬಿಗ್ ಬಾಸ್ಕೆಟ್ ಅಪ್ಲಿಕೇಶನಲ್ಲಿ ಆ್ಯಡ್ ಮಾಡಿದ್ರೆ ನೀವು 1000 ರೂಪಾಯಿ ವರ್ತ್ ಐಟಮ್ನ ಪರ್ಚೇಸ್ ಮಾಡ್ಬೋದು. ಅಂದರೆ 100 ರೂಪಾಯಿ ಉಳಿಸ್ದಂಗೆ ಆಯಿತು ನೀವು. ಅದ್ರ ಜೊತೆಗೆ ಒಂದೊಂದು ಸಲ ಅಪ್ಲಿಕೇಶನ್ ಅವರು ಅದ್ರ ಮೇಲೂ ಡಿಸ್ಕೌಂಟ್ ಕೊಡ್ತಿರ್ತಾರೆ. ಸೊ ಯಾವ ಥರ ನೀವು ದುಡ್ಡು ಉಳಿಸ್ಬೋದು ಅಂತ ಇವಾಗ ಅರ್ಥ ಆಗಿರುತ್ತೆ ನಿಮಗೆ. ಈ ಅಪ್ಲಿಕೇಶನ್ ಲಿಂಕ್ ಬೇಕಾದರೆ ಕಮೆಂಟಲ್ಲಿ ಲಿಂಕ್ ಅಂತ ಹಾಕಿ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕೋ ಪ್ರಯತ್ನ ಮಾಡ್ತೀನಿ. ಮತ್ತು ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಂದೇನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching.